ನಮಸ್ಕಾರ ರೀ, ಸಂಪ್ರದಾಯದ ಹಾಡುಗಳ ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಮಾಡ್ತೀನಿ ರೀ. ಇನ್ನೇನು ನವರಾತ್ರಿ ಬಂತು, ಅದಕ್ಕೆ ನವರಾತ್ರಿಗೆ ದೇವಿ ಹಾಡುಗಳನ್ನ ಹಾಡ್ತೀನಿ. ಪೂಜಾದ ಹಾಡ, ಆರತಿ ಹಾಡ, ವರ ಬೇಡು ಹಾಡ, ಇವೆಲ್ಲ ಹಾಡ ಹಾಕ್ತೀನಿ. ಈಗ ನವರಾತ್ರಿ ಪೂಜೆದು ಒಂದು ಹಾಡ ಹಾಕ್ತೀನಿ. ವಾಗ್ವಾಣಿ ಭಾರತಿ ಬ್ರಾಹ್ಮಿ ಭಾಷಂಗಿ ಶಾರದಾ ಸ್ವರ ಸರಸ್ವತಿ ಕಾಮಧೇನುರ್ವೇದ ಗರ್ಭ ಅಕ್ಷರಾತ್ಮಿಕಾ ಅಕ್ಷರಾತ್ಮಿಕಾ. ವಾಣಿ ಭಾರತೀದೇವಿ ಬ್ರಹ್ಮಪತ್ನಿ ಶಾರದೆ ಸರಸ್ವತಿ ವೇದಮಾತೆ ವಿದ್ಯಾಭಿಮಾನಿ ಶಾಶ್ವತ ಜ್ಞಾನವಾದ ವೇದಸ್ವರ ಜ್ಞಾನಕ್ಕೆ ಕಾಮಧೇನುವಿನಂತಿರುವ ನಿನಗೆ ನಮಿಸುವೆ. ನವರಾತ್ರಿಯಲಿ ನವರಾಗ ಮಾಲಿಕೆ ಹಾಡುವೆ ನಿನಗೆ ನಾಯಕಿಯೇ. ನವರಾತ್ರಿಯಲಿ ನವರಾಗ ಮಾಲಿಕೆ ಹಾಡುವೆ ನಿನಗೆ ನಾಯಕಿಯೇ. ನವವಿಧ ಪೂಜೆಯ ನವವಿಧ ಅಲಂಕಾರ ವೈಭವ ನಿನಗೆ ಅಂಬಿಕೆಯೇ. ನವರಾತ್ರಿಯಲಿ ನವರಾಗ ಮಾಲಿಕೆ ಹಾಡುವೆ ನಿನಗೆ ನಾಯಕಿಯೇ. ಪಾಡ್ಯದ ದಿನದಲ್ಲಿ ಪಾಡುವೆ ನಿನ್ನಯ ಕೀರ್ತನೆಯ ನಾನು ಪ್ರೀತಿಯಲಿ. ಪಾಡ್ಯದ ದಿನದಲ್ಲಿ ಪಾಡುವೆ ನಿನ್ನಯ ಕೀರ್ತನೆಯ ನಾನು ಪ್ರೀತಿಯಲಿ. ಬಿದಿಗೆಯ ದಿನದಲ್ಲಿ ಭದ್ರೆಯ ಪಾದವ, ಬಿದಿಗೆಯ ದಿನದಲ್ಲಿ ಭದ್ರೆಯ ಪಾದವ ಭಜಿಸುವೆ ನಮ್ಮ ಭಕುತಿಯಲಿ. ನವರಾತ್ರಿಯಲಿ ನವರಾಗ ಮಾಲಿಕೆ ಹಾಡುವೆ ನಿನಗೆ ನಾಯಕಿಯೇ. ತದಿಗೆಯ ದಿನದಿ ತಂಬಿಟ್ಟಿನಾರುತಿ ತರುವೆನು ಪಾವನೆ ಪಾರ್ವತಿಯೇ. ತದಿಗೆಯ ದಿನದಿ ತಂಬಿಟ್ಟಿನಾರುತಿ ತರುವೆನು ಪಾವನೆ ಪಾರ್ವತಿಯೇ. ಚೌತಿಯ ದಿನವೇ ಚತುರ್ವಿಧ ಹೂಗಳ, ಚೌತಿಯ ದಿನವೇ ಚತುರ್ವಿಧ ಹೂಗಳ ವೈಭವ ನಿನಗೆ ಶಂಕರಿಯೇ. ನವರಾತ್ರಿಯಲಿ ನವರಾಗ ಮಾಲಿಕೆ ಹಾಡುವೆ ನಿನಗೆ ನಾಯಕಿಯೇ. ಪಂಚಮಿ ದಿನವೇ ಪಂಚಾರತಿಯನು ಪಂಚಭಕ್ಷಗಳ ನೀಡುವೇನಾ. ಪಂಚಮಿ ದಿನವೇ ಪಂಚಾರತಿಯನು ಪಂಚಭಕ್ಷಗಳ ನೀಡುವೇನಾ. ಷಷ್ಠಿಯ ದಿನವೇ ಷಡ್ರಸದಡಿಗೆಯ, ಷಷ್ಠಿಯ ದಿನವೇ ಷಡ್ರಸದಡಿಗೆಯ ನೈವೇದ್ಯ ನಿನಗೆ ಈಶ್ವರಿಯೇ. ನವರಾತ್ರಿಯಲಿ ನವರಾಗ ಮಾಲಿಕೆ ಹಾಡುವೆ ನಿನಗೆ ನಾಯಕಿಯೇ. ಸಪ್ತಮಿ ದಿನವೇ ಶಾರದೆ ನೆನೆದು ನಾದೋಪಾಸನೆ ಮಾಡುವೇನಾ. ಸಪ್ತಮಿ ದಿನವೇ ಶಾರದೆ ನೆನೆದು ನಾದೋಪಾಸನೆ ಮಾಡುವೇನಾ. ಅಷ್ಟಮಿ ದಿನವೇ ದುರ್ಗೆಯ ಪಾದವ, ಅಷ್ಟಮಿ ದಿನವೇ ದುರ್ಗೆಯ ಪಾದವ ಆರಾಧನೆಯ ಗೈಯುವೆನಾ. ನವರಾತ್ರಿಯಲಿ ನವರಾಗ ಮಾಲಿಕೆ ಹಾಡುವೆ ನಿನಗೆ ನಾಯಕಿಯೇ. ನವಮಿಯ ದಿನವೇ ನವರಂಗಿನಲಿ ರಂಗೋಲಿ ಹಾಕುವೆ ಒಲವಿನಲಿ. ನವಮಿಯ ದಿನವೇ ನವರಂಗಿನಲಿ ರಂಗೋಲಿ ಹಾಕುವೆ ಒಲವಿನಲಿ. ದಶಮಿಯ ದಿನವೇ ತಾಯಿಯ ವಿಜಯದ, ದಶಮಿಯ ದಿನವೇ ತಾಯಿಯ ವಿಜಯದ ವೈಭವ ನೆನೆಯುತ ಹರುಷದಲ್ಲಿ. ನವರಾತ್ರಿಯಲಿ ನವರಾಗ ಮಾಲಿಕೆ ಹಾಡುವೆ ನಿನಗೆ ನಾಯಕಿಯೇ. ನವವಿಧ ಪೂಜೆಯ ನವವಿಧ ಅಲಂಕಾರ ವೈಭವ ನಿನಗೆ ಅಂಬಿಕೆಯೇ. ನವರಾತ್ರಿಯಲಿ ನವರಾಗ ಮಾಲಿಕೆ ಹಾಡುವೆ ನಿನಗೆ ನಾಯಕಿಯೇ. ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಸರ್ವಂ ಭಾರತೀರಮಣ ಮುಖ್ಯ ಪ್ರಾಣಾಂತರ್ಗತ ಶ್ರೀಕೃಷ್ಣಾರ್ಪಣಮಸ್ತು.